ಇವತ್ತು ಮಳೇಲಿ ನಮ್ಮ ಜೊತೆ ಇದೆ ಗುರಿಲ್ಲಾ ಗುರೆಲ್ಲ ಗುರಿಲ್ಲ. ಇವತ್ತು ಮಳೇಲಿ ನಮ್ಮ ಜೊತೆ ಇದ್ದೆ guerrilla four fifty. ಇದು ಟಾಪ್ ವರ್ಷನ್ನು. ಇದ್ರ ಜೊತೆ ಇನ್ನೊಂದು ಬ್ಲೂ ಕಲರ್ ಬರ್ತಂತೆ, ಅದು ಟಾಪ್ ವರ್ಷನ್ನು. ಮಿಡ್ ವೇರಿಯಂಟಲ್ಲಿ ನಮ್ಮ ಆರ್ ಸಿ ಬಿ ಕಲರ್ ನೋಡ್ಕೊಳ್ಳಿ. ಇನ್ನೊಂದು ಹೊರಗಡೆ ನಾನಿಗೆ ಎತ್ಕೊಂಡು ಹೋಗೋದು ಕೂಡ ಮಿಡ್ ವರ್ಷನ್ನೇ. ಮತ್ತೆ ನೋಡಿ ಗೇರ್ ಮರ್ತೋಗ್ತಾ ಇದ್ದೀನಿ. ಫಿಯರೋ ಎತ್ಕೊಂಬಂದೆ, ಈಗ ಅದು ಓಡಿಸ್ಬಿಟ್ಟಿರ್ತೀನ, ಇದಕ್ಕೆ ಒಂಚೂರು ಸೆಟ್ ಆಗೋದಕ್ಕೆ ಸ್ವಲ್ಪ ಟೈಮ್ ಬೇಕಾಗುತ್ತೆ. ನಾನು ಹೇಳಿಲ್ವಾ ಮಳೆ ಬರುತ್ತೆ, ವೀಡಿಯೋ ಮಾಡೋದಕ್ಕೆ ಕಷ್ಟ ಆಗ್ತಾಯಿದೆ ತುಂಬಾ. ಎಲ್ಲೋ ರೆಡ್ಡು ಎರಡೂ ಇದೆ ನೋಡಿ, ನಮ್ಮ karnataka ಫ್ಲಾಗ್ ಥರ ಕಾಣಿಸ್ತಾ ಇದೆ. ಈ ಕಲರ್ ನನಗೆ ಎಲ್ಲ ಕಲರ್ಗಿನ್ನ ಪರ್ಸ್ನಲಿ ಲೈಕ್ ಆಯಿತು. ಫಸ್ಟ್ ಗೇರು ಐವತ್ನಾಲ್ಕು, ಸೆಕೆಂಡ್ ಗೇರ್ ಎಂಬತ್ತೆರಡು, ಥರ್ಡ್ ಗೇರಲ್ಲಿ ನೂರ ನಾಲ್ಕು ಹೊಡಿತಾ ಇದೆ ಅಂತಂದರೆ ಆಲ್ಮೋಸ್ಟ್ ಕನ್ಫರ್ಮ್ ಮಾಡ್ಕೊಬಿಡಿ ಹಿಮಾಲಯನ್ ಇಂಜಿನ್ನೇ. ಹಿಮಾಲಯನ್ದೇ ಇಂಜಿನ್ನು ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ. ಈ ಗಾಡಿ ಹೆಂಗೆ ಅಂತಂದರೆ ಹಳೇ royal enfield ಗಾಡಿಗಳ ಇಂಜಿನ್ ಥರ ಅಲ್ಲ, ಕೊಡು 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 ಅಂತಿರ್ತದೆ ಎಕ್ಸ್ಲೇಟ್ರನ್ನ. ಫುಲ್ಲು ಏನು ಚೆಕ್ ಮಾಡಿ ತೋರ್ಸೋದಿಲ್ಲ. ಆಲ್ಮೋಸ್ಟು ನಿಮಗೆ ನೂರ ಅರವತ್ತು ನೂರ ಎಪ್ಪತ್ತಿದು ಹೊಡಿತದೆ ಪಕ್ಕ. Three lakh twenty eight thousand ಅಂತೆ ಟಾಪಿಗೆ, ಮಿಡ್ಡಿಗೆ ಟ್ವೆಂಟಿ ಟೂ ಅಂತೆ. ಆಮೇಲೆ ಇನ್ನೊಂದು ಕಡಿಮೆ ಇದೆಯಲ್ಲ ಅದಕ್ಕೊಂದು ಆರು ಸಾವಿರ ಆರು ಆರು ಸಾವಿರ ಡಿಫ್ರೆನ್ಸ್ ಇದೆ. ಬೇಸ್ ವೇರಿಯಂಟ್ ಸದ್ಯಕ್ಕಿಲ್ಲ. ಇನ್ನು ಈ ಇಂಜಿನಲ್ಲಿ ತುಂಬ ಡಿಫ್ರೆನ್ಸ್ ಏನೂ ಇಲ್ಲ, ಅದೇ ಶರ್ಪ ಸೇಮ್ ಇಂಜಿನ್ನು ಹಿಮಾಲಯನ್ನಲ್ಲಿರೋದು. Four fifty C C, forty B H P, forty newton meter torque ಸಿಗುತ್ತೆ. ಏನು ಏನು ಡಿಫ್ರೆನ್ಸ್ ಕಾಣಿಸ್ತಾ ಇಲ್ಲ ಟೆಕ್ನಿಕಲಿ ಅಂತ ಹೇಳ್ಬೋದು. ಇದರಲ್ಲಿ ಸ್ವಲ್ಪ ಟ್ಯೂನಿಂಗಲ್ಲಿ ಆಚೆ ಈಚೆ ಮಾಡಿರ್ತಾರೆ, ಯಾಕಂದರೆ ಇದನ್ನು ಅವರು ರೋಡ್ ಸ್ಟಾರ್ ಅಂತ ಕರೀತಾರೆ ಗಾಡಿನ. ಸಸ್ಪೆನ್ಷನ್ಗಳನ್ನ ಚೇಂಜ್ ಮಾಡಿಬಿಟ್ಟವ್ರೆ. ಈ ಟ್ರಾವೆಲ್ ಏನಿದೆ ಫ್ರಂಟ್ ಸಸ್ಪೆನ್ಷನ್ದು ಇದನ್ನು ಕಡಿಮೆ ಮಾಡಿಬಿಟ್ಟಿದ್ದಾರೆ. ಇಲ್ಲಿ ಶೋ ಅಂತ ಬರ್ದಿದೆ, ಮೇಲ್ಗಡೆ ಬರ್ದಿಲ್ಲ. ಇದಕ್ಕೆ ಇದಕ್ಕೆ ರಬ್ಬರ್ ಬೂಟ್ ಹಾಕಿ ಕೂರಿಸ್ಬಿಟ್ಟಿದ್ದಾರೆ, ಅಷ್ಟು ಈಸಿಯಾಗಿ ಬರೋಲ್ಲ ಇದು. ಆಮೇಲೆ ಫ್ರಂಟಲ್ಲಿ ಟೈಯರ್ ಸೈಜ್ ಏನಿದೆ ಸೆವೆಂಟೀನ್ ಇಂಚ್ ಕೊಟ್ಟಿದ್ದಾರೆ, ಒನ್ ಟ್ವೆಂಟಿ ಎರಡು ಸೈಜ್ ಮೇಲೆ ಹೋಗಿದ್ದಾರೆ ಹಿಮಾಲಯನ್ಗಿನ್ನ. ಹಿಮಾಲಯಲ್ಲಿ ನೈಂಟಿ ನೈಂಟಿ ಟ್ವೆಂಟಿ ಒನ್ ಅನಿಸುತ್ತೆ, ಇದು ಒನ್ ಟ್ವೆಂಟಿ ಸೆವೆಂಟಿ ಸೆವೆಂಟೀನ್ ಇದೆ. Disc brake ten M M ಕಡಿಮೆ ಬರುತ್ತೆ, ತ್ರೀ ಟೆನ್ ಎಮ್ ಎಮ್ ಇದೆ, ಅದರಲ್ಲಿ ತ್ರೀ ಟ್ವೆಂಟಿ ಇದೆ. ಇದರಲ್ಲಿ ಅಲಾಯ್ ವೀಲ್ ಒಂದು ಅಡಿಷನ್ನು, ಇಲ್ಲಿ ಅಲಾಯ್ ವೀಲ್ ನೋಡ್ತಾ ಇದ್ದೀರಾ. ಆಕ್ಸೆಸರೀಸ್ಗೆ ಸಿಕ್ಕಾಪಟ್ಟೆ ಕಾಸು ಅಂತ ಅನ್ನಿಸ್ತಾ ಇದೆ. ಇದೆಷ್ಟು ಸಾವಿರ ಚಿಲ್ಲರೆ ಅಂತೆ, ಸಾವಿರದ ಏಳ್ನೂರು ಎಂಟುನೂರು ಇರಬೇಕು. ಇದು ರೇಡಿಯೇಟರ್ ಗಾರ್ಡ್ ಸಾವಿರದ ಒಂಬೈನೂರ ಐವತ್ತು ರೂಪಾಯಿ ಅಂತೆ. ಇದು ನಾಲ್ಕು ಸಾವಿರ ಚಿಲ್ಲರೆ ಅಂತೆ ಗುರು. ಸ್ವಲ್ಪ ಜಾಸ್ತಿ ಆಯಿತು. ಒಂಚೂರು ಕಡಿಮೆ ಮಾಡಿದ್ರೆ ಗಾಡಿ ಹೆಂಗೂ ತಗೋತಾ ಇದ್ದಾರೆ, ಒಂಚೂರು ಕಡಿಮೆ ಮಾಡಿ ಕೊಟ್ಬಿಟ್ರೆ ಎಲ್ಲರೂ ಇಲ್ಲೇ ತಗೋತಾರೆ. ಇಲ್ಲ ಆಫ್ಟರ್ ಮಾರ್ಕೆಟ್ ಹಾಕಿಸ್ಕೊಂಡು ಕರೆಕ್ಟಾಗಿ ಟೆನ್ಷನ್ಗಳನ್ನ ಕರೆಕ್ಟಾಗಿ ಟೈಟ್ ಕೊಡದೆ ಬೋಲ್ಟ್ಗಳನ್ನ ಟೆನ್ಷನ್ಗಳನ್ನ ಜಾಸ್ತಿ ಮಾಡಿ ಚಾರ್ಸಿ ಬ್ರೇಕ್ ಮಾಡಿಕೊಂಡು ಡಿಫ್ರೆನ್ಸು ಅಂತಂದರೆ ಬೇಸ್ ವೇರಿಯಂಟಿಗೂ ಇದಕ್ಕೂ ನಿಮ್ಗೆ ಇಲ್ಲೇನು ಕಾಣಿಸ್ತಾ ಇದೆಯಲ್ಲ, ಈ ಹಿಮಾಲಯನಲ್ಲಿ ಬರುತ್ತಲ್ಲ T F T display complete, ಅದೇ ಟಿ ಎಫ್ ಟಿ ಡಿಸ್ಪ್ಲೇ ಇಲ್ಲಿರೋದು. ಬೇಸ್ ವೇರಿಯಂಟಲ್ಲಿ ಮೀಟಿಯೋರ್ದು ಏನಿದೆಯಲ್ಲ ಇದು ಸಿಗುತ್ತೆ ನಿಮಗೆ. ಯಾರಿಗೂ ಬೇಸ್ ವೇರಿಯಂಟ್ ತಗೋತೀರಾ ಟಿ ಎಫ್ ಟಿ ಇರಬೇಕಾದ್ರೆ ಒಂದು ಐದು ಸಾವಿರ ಜಾಸ್ತಿ ಆಗುತ್ತೆ ತಗೊಳ್ಳಿ ಅಲ್ವಾ. ಇದಕ್ಕೆ ಕಾಂಪಿಟೇಷನ್ ಆಗಿ ಸ್ಪೀಡ್ ಫೋರ್ ಹಂಡ್ರೆಡ್ ಟ್ರಯಾಂಪಲ್ಲಿ, ಹುಸ್ಕೋರ್ನಾದಲ್ಲಿ ಫೋರ್ not one. ಹುಸ್ಕೋರ್ನ ಅಷ್ಟು ಪ್ರೈಸಿಂಗ್ ಇಲ್ಲ ಇದು, ಸ್ಪೀಡ್ಗಿನ್ನ ಕಡಿಮೆ ಇಲ್ಲ, ಎರಡರ ಮಧ್ಯದಲ್ಲಿ ಪ್ರೈಸಿಂಗ್ನ ಸೆಟ್ ಮಾಡಿಬಿಟ್ಬಿಟ್ಟವ್ರೆ. ಆಮೇಲೆ ಇದು ಅದು ಎರಡರ ಥರ ಚಿಕ್ಕ ಗಾಡಿ ಅಂತ ನಿಮ್ಗೆ ಯಾವುದೇ ಕಾರಣಕ್ಕೂ ಅನಿಸಲ್ಲ, ಇದು ದೊಡ್ಡ ಗಾಡಿ ಅಂತಲೇ ನಿಮ್ಗೆ ಅನ್ಸೋದು. ಫೆಂಡರ್ಸ್ ಎಲ್ಲ ಪ್ಲಾಸ್ಟಿಕ್ ಆಗಿಬಿಟ್ಟಿದೆ, ಪ್ಲಾಸ್ಟಿಕ್ ಕಡೆ ಹೋಗ್ತಾ ಇದ್ದಾರೆ ಬರ್ತಾ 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 ಬರ್ತಾ.
ಈ ಗಾಡಿದು ಆಟ ಏನಿದ್ರು three thousand R P M ಮೇಲೇನೆ.
ಇದು ಪೆಟ್ರೋಲ್ ಟ್ಯಾಂಕ್ ಏನಿದೆ ನಿಮಗೆ ಹಿಮಾಲಯನಲ್ಲಿ ಸೆವೆಂಟೀನ್ ಲೀಟರ್ಸ್ ಬರುತ್ತೆ, ಇದರಲ್ಲಿ ಲೆವೆನ್ ಲೀಟರ್ಸ್ ಮಾತ್ರ ಬರೋದು. ಅದೊಂದು ಥರ ಡ್ರಾಬ್ಯಾಕು. ಇದು ಕೊಡೋ ಮೈಲೇಜ್ ಅರೌಂಡ್ ಇಪ್ಪತ್ತೈದು, ಇಪ್ಪತ್ತರಿಂದ ಇಪ್ಪತ್ತೈದು ಮೈಲೇಜ್ ಬರುತ್ತೆ, ಅದಕ್ಕೆ ಅಷ್ಟು ಸಾಲಲ್ಲ ಅನಿಸುತ್ತೆ. ಆಮೇಲೆ ಹಿಂದೆಗಡೆ ಡಿಸ್ಕ್ ಬ್ರೇಕ್ ಏನಿದೆ ಅದು ಸೇಮ್ ಸೈಜ್ ಇಟ್ಟಿದ್ದಾರೆ, ಟೂ ಸೆವೆಂಟಿ ಎಮ್ ಎಮ್ಮು. ಇಷ್ಟೋ ತನಕ ಮಳೆ ಬಂತು, ಇದ್ದಕ್ಕಿದ್ದಂಗೆ ಬಿಸಿಲು. ಈ ಮೂರು ರೋಡ್ ಕೂಡುತ್ತೆ ಅನ್ನೋದವೆಲ್ಲ ಈ ಥರ ಕಂತ್ರಿ ಕೆಲಸ ಮಾಡೋಗ್ತಾರೆ, ಯಾವುದು ವರ್ಕ್ ಆಗಲ್ಲ, ಸುಮ್ಮನೆ ಮಾಡ್ಕೋಬೇಕಷ್ಟೆ. ಹಿಂದೆಯಿಂದ ಸಖತ್ ದೊಡ್ಡದಾಗಿ ಕಾಣುತ್ತೆ ಒನ್ ಸಿಕ್ಸ್ಟಿ ಸೆಕ್ಷನ್ ಟೈಯರು, ಹಿಮಾಲಯನಲ್ಲಿ ಸಿಗೋದು ಒನ್ ಫಾರ್ಟಿ ಮಾತ್ರ. ಟೈಪ್ ಸಿ ಚಾರ್ಜಿಂಗ್ ಪೋರ್ಟ್ ಇದೆ ನೋಡ್ರಪ್ಪ, ಇಲ್ಲಿ ಕಾಣಲ್ಲ, ಇಲ್ಲಿ ಕೊಟ್ಟಿದ್ದಾರೆ. ಒನ್ ಸಿಕ್ಸ್ಟಿ ಸಿಕ್ಸ್ಟಿ ಸೆವೆಂಟೀನ್ ಕೊಟ್ಬಿಟ್ಟಿದ್ದಾರೆ. ಸಿ ಏಟಲ್ಲಿ ಈಗ ಬರ್ತಾ ಇದೆ ಅನಿಸುತ್ತೆ. ಈ ಸೈಜ್ ಆ್ಯಕ್ಚುಲಿ ಒಂಥರ ಆಡ್ ಸೈಜ್ ಇದ್ದಂಗೆ ಒನ್ ಸಿಕ್ಸ್ಟಿ. ಸಿಕ್ಕಾಪಟ್ಟೆ ಕಷ್ಟ ಎಲ್ಲ ಬ್ರ್ಯಾಂಡಲ್ಲೂ ಹುಡ್ಕೋಕ್ಕಾಗೋದು. ಎಲ್ಲ ಹೈಯರ್ ಬ್ರ್ಯಾಂಡ್ಗಳಲ್ಲಿ ಸಿಗುತ್ತೆ ನಿಮಗೆ, ಪಿರೆಲಿ, ಮೆಟ್ಜೆಲಾರ್ ಈ ಥರ. ಸಿಕ್ಕಾಪಟ್ಟೆ ಕಾಸ್ಟ್ಲಿ ಕೂಡ ಹೌದು. ಯಾಕಂತಂದರೆ ಈ one sixty, one twenty six, one twenty ಸಿಕ್ಬಿಡುತ್ತೆ. ಒನ್ ಸಿಕ್ಸ್ಟಿನ ನಾನು ಬೆನ್ನೆಲಿಗೆ ಹಾಕ್ಸುವಾಗ ಸೈಜ್ ಸಿಗ್ತಾ ಇರಲಿಲ್ಲ. ಒನ್ ಫಿಫ್ಟಿ ಅರ್ಧ ಪ್ರೈಸಲ್ಲಿ ಬರೋದು, ಒನ್ ಸಿಕ್ಸ್ಟಿ ಡಬಲ್ ಪ್ರೈಸಲ್ಲಿ ಸಿಗೋದು. ಅದೊಂಚೂರು ನೋಡ್ಕೋಬೇಕು.
ಫ್ರಂಟಲ್ಲಿ L E D head lamp ಸಿಗುತ್ತೆ, ಇಂಡಿಕೇಟರ್ ಕೂಡ ಎಲ್ ಇ ಡಿನೇ. ಹಿಂದೆಗಡೆ ಯೂಶುವಲ್ ಆಗಿ ನಿಮಗೆ ಬ್ಯಾಕ್ ಲೈಟ್ ಸಮೇತ ಇಂಟಿಗ್ರೇಟೆಡ್ ಇಂಡಿಕೇಟರ್ ಬರುತ್ತೆ. ಇದಕ್ಕೆ ಬ್ಯಾಕ್ ಲೈಟ್ ಸಪ್ರೇಟಾಗಿ ಕೊಟ್ಟಿಲ್ಲ, ಮುರಿಯಲ್ಲ, ಮುರಿದ್ರೆ ಗೊತ್ತಿಲ್ಲ. ಎಲ್ಲಿ ಹೋಗ್ತೀರಾ ಗುರು, ರೋಡ್ಗಳೇ ಇಲ್ಲ. ನೂರೈವತ್ತು ನೂರ ಮೂವತ್ತು ಮ್ಯಾಕ್ಸಿಮಮ್ ಹೋದರೆ ಅದ್ರ ಮೇಲೆ ಹೋಗೋದಕ್ಕೆ ರೋಡ್ಗಳೇ ಇಲ್ವಲ್ಲ, ಎಲ್ಲಿಂದ ಹುಡುಕೋ ಬರೋದು?
ಸಿಟಿ ಯೂಸ್ಗೆ ಅಂತ ಈ ಗಾಡಿನ ಆ್ಯಕ್ಚುಲಿ ಮಾಡಿರೋದು, ರೋಡ್ ಸ್ಟಾರ್ ಅಂತ ಕರೀತಾ ಇದ್ದಾರಲ್ವ. ಆಮೇಲೆ ಇದರಲ್ಲಿ ಆಫ್ ರೋಡಿಂಗ್ ಎಲ್ಲ ಮಾಡೋದಕ್ಕಾಗಲ್ಲ, ಮಾಡೋಕ್ಕಾಗೋದೇ ಇಲ್ಲ ಅಂತಲ್ಲ, ಮಾಡೋದಕ್ಕಾಗಲ್ಲ. ಮಾಡಿ ಮಾಡ್ತೀನಿ ನಿಮಗೆ, ನಾನು ಟೂರಿಂಗ್ ಜಾಸ್ತಿ ಹೋಗ್ತೀನಿ, ಆಫ್ ರೋಡಿಂಗ್ ಎಲ್ಲ ಮಾಡ್ತೀನಿ ಅಂತಂದರೆ Himalayan ತಗೊಳ್ಳಿ, ಈ ಗಾಡಿ ಬೇಡ. ಗೇರ್ ಅಷ್ಟೊಂದು ಸ್ಮೂತಾಗಿಲ್ಲ ನಮ್ಮ ಜಿ ಟಿ ಸಿಕ್ಸ್ ಫಿಫ್ಟಿ ಅಷ್ಟು, ಒಂದು ಲೆವೆಲ್ಗಿದೆ.
ಇನ್ನೊಂದು ನೋಡ್ತಾ ಇದ್ದೀನಿ, ಇದಕ್ಕೆ ತುಂಬಾ ಗ್ಯಾಪ್ ಇಲ್ಲ, ತುಂಬ ಕಡಿಮೆ ಗ್ಯಾಪ್ ಇದೆ. ಮಾಸ್ಟರ್ ಸಿಲಿಂಡ್ರು ಫುಲ್ ಮಳೆ ಹೊಡಿತೈತೆ, ಏನು ವಿಡಿಯೋ ಮಾಡೋದು ಏನೋ ಗೊತ್ತೇ ಆಯ್ತಾ ಇಲ್ಲ. ಸೀಟ್ ಓಪನ್ ಮಾಡೋದಕ್ಕೆ ಜಾಗ ನೋಡಿ ಇಲ್ಲಿ ಕೊಟ್ಟಿದ್ದಾರೆ.
ಇನ್ನೇನು battery, E C U, fuse ಬಾಕ್ಸ್ಗಳು. So ಇಷ್ಟಿದೆ ಸೀಟ್ ಕೆಳಗಡೆ. Seat height compare to Himalayan ಇದು ಕಡಿಮೆನೇ, ಸೆವೆನ್ ಏಯ್ಟಿ ಎಮ್ ಎಮ್ಮು ಏನೋ ಇರಬೇಕನ್ಸುತ್ತೆ. ಇದನ್ನು ಅಡ್ಜಸ್ಟ್ ಮಾಡೋದಕ್ಕಾಗಲ್ಲ. ಫಸ್ಟ್ ಟೈಮ್ ಈ ಸೀಟ್ನ ನೀವು ಹಾಕ್ತೀವಿ ಅಂತಂದರೆ ಇದನ್ನು ಕರೆಕ್ಟಾಗಿ ಹಾಕೋಕೆ ಬರಬೇಕು. ಪರವಾಗಿಲ್ಲ.
ಹಿಮಾಲಯನ್ ಸ್ಪ್ರಾಕೆಟ್ಗೂ ಈ ಸ್ಪ್ರಾಕೆಟ್ಗೂ ಎರಡು ಟೂತ್ನ ಕಡಿಮೆ ಮಾಡಿದಾರಂತೆ. ಆಮೇಲೆ ಎಕ್ಸಾಸ್ಟ್ ಸೌಂಡ್ ಕೇಳಿಸ್ಲಿಲ್ಲೋ ಅಂದ್ಬಿಟ್ಟಿರ, ಕೇಳಿಸ್ಕೊಳ್ಳಿ. ಸೇಮು ಹಿಮಾಲಯನಲ್ಲಿ ಏನಿದೆ ಅದೇನೆ. ಟ್ರಿಪ್ ಒನ್ನು ಈ ಕಡ್ಡಿ ಯೂಸ್ ಮಾಡಿ ಆ ಕಡೆ ಈ ಕಡೆ ನ್ಯಾವಿಗೇಟ್ ಮಾಡ್ಕೋಬೋದು. Trip one, home, trip two. Fuel range ಎಷ್ಟಿದೆ ಪರವಾಗಿಲ್ಲ, ಅದಾರ ಸರಿಯಾಗಿ ತೋರಿಸುತ್ತೋ ಇಲ್ಲೋ ಗೊತ್ತಿಲ್ಲ, ತೋರಿಸ್ಬೋದು ಅನ್ಕೊತೀನಿ. Fuel consumption, battery voltage, engine temperature ಪರವಾಗಿಲ್ವೇ. Next ಸೈಕಲಲ್ಲಿ change ಮಾಡ್ಕೊಳ್ಳಿ ಮೋಡ್ನ ಅಂತ ಇದ್ದಲ್ಲ ಯಾಕೆ? ಸೊ ಇದಕ್ಕೆಲ್ಲ ಪ್ಲಾಸ್ಟಿಕ್ ಕವರ್ ಕೊಟ್ಟಿದ್ದಾರೆ, ಕಾಣಬಾರ್ದು ಇಲ್ಲೆಲ್ಲ ಕೇಬಲ್ಸ್ ಎಲ್ಲ ಅಂತೇಳಿ. ರೈಡ್ ಮೋಡ್ ಯಾವುದಿದೆ? Performance, A B S on, eco A B S on, ಎರಡೇ ಇರೋದು. ಎ ಬಿ ಎಸ್ ಆಫ್ ಮಾಡೋದಕ್ಕಾಗಲ್ಲ ಈ ಗಾಡೀಲಿ. ಎ ಬಿ ಎಸ್ ಆಫ್ ಮಾಡೋಕ್ಕಾಗಲ್ಲ ಅಂತ ಕೊಟ್ಮೇಲೆ ನೀವು ಇದನ್ನು ಆಫ್ ರೋಡಿಗೆ ಯೂಸ್ ಮಾಡಬಾರ್ದು ಅಂತ ಅರ್ಥ. ಈ ಫೋನ್ನ ಕಾಸ್ಟ್ ಮಾಡಿ ಮ್ಯಾಪ್ನ ನೋಡ್ಕೋಬೋದು ಇದರಲ್ಲೇ, ಅದೊಂದು ಅಡ್ವಾಂಟೇಜ್ ಇದೆ. ನೀವು ಮಿಡ್ ವೇರಿಯಂಟ್ ಅಥವಾ ಟಾಪ್ ವೇರಿಯಂಟ್ ತಗೋತೀನಿ ಅಂತಂದರೆ ಮಿಡ್ ಟಾಪಲ್ಲೆಲ್ಲ ಜಾಸ್ತಿ ಡಿಫ್ರೆನ್ಸ್ ಇಲ್ಲ, ಬರೀ ಕಲರ್ ಮೇಲೆ ಆಟ ಅಷ್ಟೇ. ಪರ್ಫಾರ್ಮೆನ್ಸ್ ಮೋಡಲ್ಲಿದೆ, ಸೊ ಪರ್ಫಾರ್ಮೆನ್ಸ್ ಮೋಡಲ್ಲಿ ಇದ್ದೀವಿ. ಕ್ಲೋಸ್ the throttle ಏನೋ ಹೇಳ್ತಾ ಇತ್ತು ಗುರು. Mode change denied, retry in next ignition cycle ಅಂತೆ. ಇಲ್ಲೇನು ಮೋನೋಶಾಕ್ ನೀವು ನೋಡ್ತಾ ಇದ್ದೀರಲ್ವಾ, ಈ ಮೋನೋಶಾಕು ಆ್ಯಕ್ಚುಲಿ ಟ್ರಾವೆಲ್ ಏನಿದೆ ಮೋನೋಶಾಕ್ದು ಅದು ಕಡಿಮೆ ಆಗಿರೋದ್ರಿಂದ ಹಿಮಾಲಯನಷ್ಟು ಹೈಟ್ ಇಲ್ಲ ಬ್ಯಾಕಲ್ಲಿ. ಚೆನ್ನಾಗಿ ಆ್ಯಕ್ಷನ್ ಆಗುತ್ತೆ ಗುರು. ಸಸ್ಪೆನ್ಷನಿಗೆ ಕಾಸು ಅಂತ ಹೇಳ್ಬೋದು.
ಟರ್ನಿಂಗ್ ರೇಡಿಯಸ್ ಏನಿದೆಯಲ್ಲ, ಈ ಟರ್ನಿಂಗ್ ರೇಡಿಯಸ್ಸು ಸ್ವಲ್ಪ ಜಾಸ್ತಿ ಈ ಗಾಡಿಗೆ. ಆ ಗಾಡಿಗಿನ ಹಿಮಾಲಯನ್ನ ಇನ್ನೂ ಬೇಗ ತಿರುಗಿಸ್ಬೋದು. ಇಷ್ಟು ತಿರುಗಿಸಿದ್ರೆ ಫುಲ್ಲು ಆ ರೋಡ್ ಎಂಡ್ ತನಕನೂ ತಗೊಳ್ತದೆ.
ಕ್ಯಾಮ್ರಾ ಜೊತೇಲಿ ಬರುತ್ತೆ ಅಂತ ಹೆಲ್ಮೆಟ್ ಎಷ್ಟು ಒಂದಾ? ನನ್ನ ಪ್ರಕಾರ ಸ್ವಲ್ಪ ಹೆವಿ ಬಿಲ್ಡ್ ಇರೋರಿಗೆ ಈ ಗಾಡಿ ಪರ್ಫೆಕ್ಟಾಗಿ ಸಿಟಿಗೆ ಸೂಟ್ ಆಗುತ್ತೆ. ಆರಾಮಾಗಿ ಲಾಂಗ್ ರೈಡ್ಸ್ ಕೂಡ ಮಾಡ್ಬೋದು. ಆಫ್ ರೋಡಿಂಗ್ ಅಲ್ಲ, ಲಾಂಗ್ ರೈಡ್ಸ್ ಮಾತ್ರ. ಹೋಗಿ ಹಿಂಗೆ ಸ್ಟಾಪ್ ಮಾಡ್ತೀರಾ ಅಂದರೆ ಚೆನ್ನಾಗಿದೆ ಬ್ರೇಕ್ಸ್. ಮಿರರು ಚೂರು ವಿಸಿಬಿಲಿಟಿ ಕಡಿಮೆನಾ ಅಂತ ಅದೊಂದು. ಆಮೇಲೆ ಇನ್ನೊಂದು ಏನು ಎಕ್ಸ್ಪೆಕ್ಟ್ ಮಾಡ್ಬೋದಾಗಿತ್ತು ಈ ಗಾಡೀಲಿ ಅಂತಂದರೆ, ಈ ಫೇಸ್ ಮಾಸ್ಕ್ ಕೊಟ್ಬಿಟ್ಟಿದ್ರೆ ಚೆನ್ನಾಗಿರೋದು. ಫೇಸ್ ಮಾಸ್ಕು, ಈ ಮಿರರ್ಸ್ ಏನಿದೆ ಅದೆರಡೂ ಸ್ಕ್ವೇರ್ ಮಿರರ್ಸು, ಸ್ಕ್ವೇರ್ ಲೈಟು ಒಂಥರ ಚೆನ್ನಾಗಿ ಸೂಟ್ ಆಗಿರೋದು.
ಎಲ್ಲ ಆ್ಯಕ್ಸಸರೀಸ್ ಎಲ್ಲ ಹಾಕಿ ಕೂಡಿಸ್ಬಿಟ್ಟವ್ರೆ. ಬೇಸಿಕ್ಕಾಗಿ ಇದೆಲ್ಲ ಬೇಕು ಅಂತಲೇ ಅವ್ರು ಹೇಳ್ತಾ ಇರೋದು. ಇದೊಂದು ಗಾರ್ಡು, ರೇಡಿಯೇಟರ್ ಗಾರ್ಡು, ಇದು
ಗಾಡಿ ಮಾತ್ರ ನುಗ್ಗಾಡಿಸ್ಕೊಂಡು ಹೋಗ್ಬೋದು, ಅದಕ್ಕೆ ಮಾಡಿರೋದು ಈ ಗಾಡಿನ. ಒಂದೊಂದ್ಸತಿ ಫೀಲ್ ಆಗ್ಬಿಡುತ್ತೆ ಇದೇನು ಗುರು ಕೆ ಟಿ ಎಮ್ಮ ಅಂತ.
ಕೆ ಟಿ ಎಮ್ ಇಂಜಿನ್ಗಿನ್ನ ಕೊಂಚ ಕೆ ಟಿ ಎಮ್ ಇಂಜಿನ್ಗಿನ್ನ ಒಂದು ಲೆವೆಲ್ಗೆ ರಿಫೈನ್ ಆಗಿದೆ ಇದು. ಅದು ಸಿಕ್ಕಾಪಟ್ಟೆ ವೈಬ್ರೇಷನ್ ಗುರು ಕೆ ಟಿ ಎಮ್ ಇಂಜಿನು. ಇದು ಚೆನ್ನಾಗಿದೆ. ಆಮೇಲೆ ಅಡ್ವೆಂಚರ್ ತ್ರೀ ನೈಂಟಿಗಿನ್ನ ಟಾಪ್ ಎಂಡ್ ಜಾಸ್ತಿ ಈ ಗಾಡಿ. ಇನಿಷಿಯಲ್ಲು ಕೆ ಟಿ ಎಮ್ ತೊಗೊಬಿಡುತ್ತೆ, ಇದು ಟಾಪ್ ಎಂಡಲ್ಲಿ ಹೊಡೆದಾಕ್ಬಿಡುತ್ತೆ. ರೋಡಲ್ಲಿ ಒಂಥರ ಪ್ಲ್ಯಾಂಟೆಡ್ ಆಗಿ ಹೋಗ್ತಾ ಇರಂಗೆ ಕಾಣುತ್ತೆ ವೆಯ್ಟ್ ಇರೋದ್ರಿಂದ. ವೆಯ್ಟ್ is important ಅಂತಲೇ ನಾನು ಹೇಳೋದು ಯಾವತ್ತಿದ್ರೂ. ವೆಯ್ಟ್ ಇಲ್ಲ ಅಂದರೆ ಪಕ್ಕದಲ್ಲಿ ಯಾವ್ದಾರ ಗಾಡಿ ಹೋಗ್ಬಿಟ್ರೆ ತೂರಾಡ್ಬಿಡ್ತದೆ ಗಾಡಿ. ಏನು ಸಕ್ಕದಾಗಿ ಕಾಣಿಸ್ತಾ ಇದೆ ಅಲ್ವಾ ಗಾಡಿ, ತಗೋಬಿಡೋಣ. ನನ್ನ ಪ್ರಕಾರ ನನ್ನ ಪರ್ಸ್ನಲ್ ಚಾಯ್ಸು, ನನ್ನ ಯೂಸೇಜು, ನನ್ನ ಪರ್ಸ್ನಾಲಿಟಿಗೆ ಈ ಗಾಡಿ ನನಗೆ ಸೆಟ್ ಆಗಲ್ಲ. ನನಗೇನಿದ್ರು ಇದ್ರ ಡ್ಯಾಡಿ ಹಿಮಾಲಯನ್ ಸೆಟ್ ಆಗೋದು. ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಗಾಡಿನ ಶೋರೂಮ್ಗೆ ವಾಪಸ್ ಕೊಟ್ಬಿಟ್ಟು ಮುಂದಿನ ವೀಡಿಯೋಗೆ ಸಿಗ್ಬಿಡೋಣ ಅಲ್ವಾ. ಬಾಯ್ ಬಾಯ್.